ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತೀವಿ.
ನಿಮ್ಲಿಂದ ಶಾಂತತೆ ಆಗಬಹುದಾ?
ಅದು ದೇವ್ರಿಗೆ ಬಿಟ್ಟಿದ್ದಾಗ ಟ್ರೈಗ ಮಾಡ್ಬೇಕಿಲ್ಲ, ನಮ್ಮ ಕರ್ತವ್ಯ ಅದ. ಟ್ರೈಯೇ ಮಾಡಿಲ್ಲ ಅಂದ್ರೆ ಮತ್ತೆ ಮುಂದೆ ಯಾರೇ ಬರಲ್ಲ. ಟ್ರೈ ಮಾಡೋಂಥ ಕೆಲಸಗ ನಮ್ದದ.
ಮೊಬೈಲ್ ಮೂಲಕ ಏನಾದ್ರು ಮಾತು ಗೀತಾಡಿದ್ರೆ ಯಾವ ರೀತಿ ಮಾತಾಡಿದ್ರಿ?
ನಾ ಫೋನ್ದಾಗ ಮಾತಾಡೀನಿ ಬರೀ. ನಾ ಆಲ್ರೆಡಿ ಎಲ್ಲರಿಗೂ ಯಾರಿಗೂ ಮಾತಾಡೀನಿ ಆಲ್ರೆಡಿ. ನನ್ನ ಫೋನ್ದಾಗ ಈಗಿನ ಹಿಡಿದಿಲ್ಲ, ಚುನಾವಣೆಗಿಂತ ಮುಂಚೆ ಹಿಡಿದು ನಾವೆಲ್ಲ ಒಂದೇ ಫ್ಯಾಮಿಲಿದವರು. ನಾವು ಯಾರು ಇಲ್ಲಿ ಬೇರೆಯವ್ರಲ್ಲ. ಆದ್ರೆ ಏನೋ ಆಗ್ತದೆ ಸಮಾಜದಾಗ ಒಂದು ಇಶ್ಯೂ ಬಂದಾಗ.
ತಾವು ಮಾತಾಡ್ತಿರೋದು ಸಮಾಜ ಕಡೆಯಿಂದ.
ಸಮಾಜ ಆಗಲಿ, ಸಮಾಜ ಭೀ ನಾನು ಲಿಂಗಾಯತ್ ಸಮಾಜ, ಅವರು ಲಿಂಗಾಯತ್ ಸಮಾಜ. ನಾನು ಎಕ್ಸ್ ಎಮ್ ಎಲ್ ಎ ಅವ್ರ ಮಗ ಮತ್ತು ಎಕ್ಸ್ ಎಮ್ ಎಲ್ ಎನು, ಅವ್ರು ಭೀ ಎಕ್ಸ್ ಎಮ್ ಎಲ್ ಎ ಮಗನೇ. ಈಗ ಅವರು ಎಮ್ ಎಲ್ ಎ ಆಗ್ಯಾರ. ಒಬ್ರಿಗೊಬ್ಬರು ಸಂಧಾನ ಮಾಡ್ಬೇಕಾಗ್ತದೆ. ಒಬ್ರಿಗೊಬ್ಬರು ಏನೇ ಸಮಯ ಬಂದಾಗ ಒಂದು ಒಳ್ಳೆ ಹಾದಿ ತೋರಿಸ್ಬೇಕಾಯ್ತದ. ನಿಮ್ದಿಂದ ಭೀ ಒಂದು ಸಹಕಾರ ಇರಲಿ, ನೀವು ಕೂಡ ಈ ಕೆಲಸ ಮಾಡ್ರಿ, ನಾವು ಮಾಡರಿ. ನಗು ನಗುತ್ತಾ ಹುಮ್ನಾಬಾದ್ ಅಭಿವೃದ್ಧಿ ಆಗಲಿ ಎಂಬುದೇ ಆಸೆ.
ಸರ್, ಫೋನ್ ಮೇಲೆ ಮಾತಾಡಿದ ನಂತರ ಬರೋ ಅವಶ್ಯಕತೆ ಏನಿತ್ತು ಸರ್ ಅಂತ?
ಇಲ್ಲಿ ಬರ್ಬೇಕಾಗ್ತದ. ಫೋನ್ ಮ್ಯಾಗ ಮಾತಾಡ್ಯಾಗ ಅಂದ್ರೆ ರಾಜಕೀಯದಾಗ ಹಂಗಾಗಲ್ಲ, ಒಂದು ಕೆಲ್ಸದಾಗ ಆಗಲ್ಲ. ಈ ಫೋನ್ ಮ್ಯಾಗ ಒಂದು ಪ್ರೆಸ್ದವ್ರಿಗೆ ನಾವು ಒಂದೇ ಸ್ಟೇಟ್ಮೆಂಟ್ ಹೇಳಿದಾಗ ಹೆಂಗಾಗ್ತದೆ? ಎಲ್ಲ ಪತ್ರಿಕೆದವ್ರಿಗೆ ಕೂಡ್ಸ್ಕೊಂಡು ಯಾವ ರೀತಿ ಹೇಳಿದಾಗ ಒಂದು ಕ್ಲಿಯರಿಟಿ ಸಿಗ್ತದ. ಟ್ರೈ ಮಾಡ್ತಾ ಇರ್ತದೆ, ಒಳ್ಳೆ ಕೆಲಸ ಮಾಡಿಸ್ಲಿಕ್ಕೆ ಟ್ರೈ ಮಾಡ್ತಾರೆ.
ಇದು ಪತ್ರಿಕಾಗೋಷ್ಠಿ ಅಲ್ಲೇ ಬಸವ ಕಲ್ಯಾಣದಾಗೆ ಮಾಡ್ಬೋದಾಗಿತ್ತು
ಅಲ್ರಿ, ಬಸವ ಕಲ್ಯಾಣ ಬೇರೆ, ಇದು ಹುಮ್ನಾಬಾದ್ ಇಶ್ಯೂ ಹುಮ್ನಾಬಾದ್.
ಇಲ್ಲ
ಇಲ್ಲ, ಇಶ್ಯೂ ಎಲ್ಲೇ ಇದ್ರು ಪತ್ರಿಕೆಯಲ್ಲಿಂದ ಎಲ್ಲ ಕಡೆ ಇಶ್ಯೂ
ಇಲ್ಲ ಸರ್, ಸರ್ ಇಲ್ಲ, ಹಾಗೆ ಮಾಡ್ಬೋದಿತ್ತು.
ಅಲ್ಲ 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 ಅಲ್ಲ, ಹಂಗಾಗಲ್ಲ. ಈಗ ಮನೆಗೆ ಹೋಗ್ತಾ ಇದ್ದೀನಿ, ಕ್ಲಾರಿಟಿ ಮಾಡ್ಬೇಕು.
ನೀವು ಮುಂಚೆ ಮಾತಾಡಿ ಏನಾಗ್ತು ಅನ್ನೋಂಥದ್ರ ಬಗ್ಗೆ ತಾವು ಮಾತಾಡ್ಬೇಕಿತ್ತು.
ನಾ ಮಾತಾಡ್ತೀನಿ, ನಾ ಮಾತಾಡ್ತೀನಿ. ಮಾತಾಡಿದ ಬಾದ್ ಮತ್ತೆ ಮತ್ತೊಂದು ದಿವಸ ಪ್ರೆಸ್ದಾಗ ಹೇಳ್ತೀನಿ.
ಇಲ್ಲ, ಅವ್ರು ಅವ್ರು ಇದು
ಆ ರೀತಿ ಮಾಡಬೇಕಿತ್ತು.
ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ. ಹೋಗೋಕ್ಕಿಂತ ಮುಂಚೆನೇ ನಾ ಮನವಿ ಮಾಡ್ತಾ ಇದ್ದೀನಿ ಇವತ್ತು
ಅವ್ರು.
ಹಾಂ,
ತಮ್ಮ ಮುಖಾಂತರ. ನೋಡ್ರಿ, ಆತ್ಮಲೋಕನ್ ಮಾಡ್ಕೊಂಡೋಗು. ಅವ್ರಿಗೆ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ಒಂದು ಎರಡು ತಾಸು ಸಮಾಧಾನದಾಗ ಕೂತು ಆತ್ಮಲೋಕನ್ ಮಾಡ್ಕೋರಿ. ಏನು ಒಳ್ಳೇದದ, ಏನು ಕೆಟ್ಟದದ, ನಿಮ್ದಿಂದ ಸಾಕಷ್ಟು ಜನರಿಗೆ ಒಳ್ಳೇದಾಗ್ತದ. ನಾಟಿ ಒಣ ಹುಮ್ನಾಬಾದ್ ಇಡೀ ರಾಜ್ಯದಾಗ, ಇಡೀ ದೇಶದಾಗ ಇವಾಗ ಏನೇ ಒಂದು ಇಶ್ಯೂ ತಂದರು, ಒಂದು ಪಾಲಿಸಿ ತಂದರು ಅಂದ್ರೆ ದೇಶಕ್ಕೆ ಅನುಕೂಲ ಐತದಲ್ಲ ರೀ. ನಾಟಿ ಹುಮ್ನಾಬಾದ್ ಆದರ್ಶ ಐತದ. ಅದಕ್ಕೆ ಆತ್ಮಲೋಕನ ಮಾಡ್ಕೊಂಡು ಒಂದು ಪಾಲಿಸಿ ಐಡಿಯಾ ಕೊಡ್ರಿ, ಒಂದು ರಿಕ್ವೆಸ್ಟ್ ಮಾಡಕ್ ಬಂದಿದ್ದೇವೆ ಅಷ್ಟೇ.
ಇಲ್ಲ, ಈಗ ಈ ಘಟನೆ ಬಗ್ಗೆ ನೀವೇನು ಮಾತಾಡೋದ್ರಲ್ಲ, ದುಷ್ಪರಿಣಾಮ ಏನು ಬೀಳ್ತಾ ಇದೆ, ಯಾವ ರೀತಿ
ದುಷ್ಪರಿಣಾಮ ನೋಡ್ರಿ, ಎಲ್ಲ ಮಕ್ಕಳಿಗಾಗ್ಲಿ, ಹೆಣ್ಮಕ್ಳಿಗಾಗ್ಲಿ, ಜನರಿಗಾಗ್ಲಿ ಈ ರೀತಿ ಕಚ್ಚಾಡ್ತಕ್ಕಂಥ ಮುಂದೆ ರಾಜಕೀಯದಾಗ ಬರೋರು ಬರ್ಬೇಕಾ ಬರಬಾರ್ದು? ಯುವಕರು ಮುಂದೆ ಬರ್ತಕ್ಕಂಥದ್ರಿಂದ ಯುವಕರು ಒಂದು ಏನೋ ಅವ್ರಲ್ಲಿ ವಿಚಾರ ಇರ್ತದ. ಒಂದು ಪ್ರಧಾನಮಂತ್ರಿ ಅವರಿಗೂ ಪತ್ರ ಬರೀತಾರ. ಒಂದು ಪಾಲಿಸಿ ಮಾಡ್ಬೇಕಾದಾಗ ಒಂದು ರಿಕ್ಷಾ ನಡ್ಸೋರ್ ಬಲ್ ಭೀ ಒಂದು ಐಡಿಯಾ ಇರ್ತದ.
ಅಂದ್ರೆ ನೇರವಾಗಿ ದುಷ್ಪರಿಣಾಮ ಬೀರ್ತಾ ಇದೆ ಅಂತ
ಬೀರ್ತ ಬೀರ್ತದಲ್ಲ ರೀ. ಅದಕ್ಕಾಗ ಇವತ್ತು ಚರ್ಚೆ ಮಾಡಕ್ ಬಂದಿದ್ದೆ. ಇಬ್ಬರದಿಂದ, ಒಬ್ಬರದಲ್ಲ, ಇಬ್ಬರದಿಂದ ಬೀಳ್ತದ. ಬೀಳಬಾರ್ದಂಬ ನಮ್ಮ ವಿಚಾರ.
Okay sir, ಧನ್ಯ.
sir, सुनने में आ रहा है कि जे डी एस से कैंडिडेट आप मल्लिकार्जुन खोबा।
ಓ ಜೆ ಡಿ
ಮಾತಾಡಿ ನಂತರ ಮಾಧ್ಯಮದ ಎದುರು ಬರ್ಬೋದಿತ್ತು ನೀವು.
ಈಗ ಹೋಗ್ತಾ ಇದ್ದೀನಿ ನಾ. ಯಾಕಂದಾಗ ಯಾಕೆ ಹೋದ್ರು ಅಂಬೋದು ನಾ ರಾಜಕೀಯದಾಗ ನಮ್ದು ಒಂದು ಫ್ಯಾಮಿಲಿ, ನಮ್ಮ ತಂದೆಯವರು ಅವ್ರ ತಂದೆಯವರು ಎಲ್ಲ ಜೊತೆಲಿ ಗುರುಪಾದಪ್ಪ ಪ ಗುರುಪಾದಪ್ಪ ನಾಗಮಾರಪಲ್ಲಿಯವರು, ಭೀಮಣ್ಣ ಖಂಡ್ರೆ ಅವರು, ಶ್ರೀಮಾನ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ಧರಮ್ ಸಿಂಗ್ ಸಾಹೇಬರು ಎಲ್ಲ ಇದು ಒಂದು ಗ್ರೂಪ್ ಇತ್ತು ಅವಾಗಿನ ಕಾಲ. ನಾ ಈಗ ಅವಾಗಿನ ಮನೆಗೆ ಹೋಗ್ತಾ ಇದ್ದೀನಿ, ಮನೆಗೆ ಯಾಕೆ ಹೋಗ್ಯಾರ ಅಂಬೋದು ಕನ್ಫ್ಯೂಸ್ ನಿಮಗೂ ಆಗಬಾರ್ದು. ತಮ್ಮ ಮುಖಾಂತರ ಹೇಳಿ ಇಬ್ಬರು ಅಣ್ಣದೇರಿಗೆ ಭೇಟಿ ಮಾಡಿ ಒಂದು ಸಂಧಾನದಾಗ ಇರಲಿ, ಫೈಟ್ ಮಾಡ್ಕೊಳ್ಳಿ, ಆ ಸಿದ್ಧಾಂತ ಮ್ಯಾಗ ಫೈಟ್ ಮಾಡ್ರಿ ಮನವಿ.
ಏನು ಯಾವ ರೀತಿಯ ಸಂಧಾನ ಯಾವ ರೀತಿಯ ಸಂಧಾನ ಮಾಡ್ತೀರಿ?
ಈಗ ಹೋಗಿ ನಮ್ಮ ಕಡೆ ನಂದು ನಾವು ಹೋಗಿ ಕಾನೂನುಬದ್ಧವಾಗಿ ನೀವು ಫೈಟ್ ಮಾಡ್ರಿ, ರಿಕ್ವೆಸ್ಟ್ ಮಾಡ್ತೇವೆ.
ಏನು ಹೇಳ್ತೀರಿ?
ನಾವು ಕೂಡ ರಿಲೇಟಿವ್ ಇದ್ದೇವೆ, ಸಮಾಜದವ್ರು ಇದ್ದೇವೆ, ರಾಜಕೀಯದವ್ರು.